ಸಸಿಗಳನ್ನ ನೆಟ್ಟು ಅನಾಥಾಶ್ರಮದಲ್ಲಿ Umar khan chapparaband ಹುಟ್ಟುಹಬ್ಬ ಆಚರಿಸಿದ ಧಾರವಾಡ ಗೆಳೆಯರ ಬಳಗ. ಸಮಾಜಕ್ಕೆ ಮಾದರಿಯಾಗಿ ಹುಟ್ಟುಹಬ್ಬ ಆಚರಿಸಿದ ಉಮರ್ ಖಾನ್ ಅಭಿಮಾನಿ ಬಳಗ. ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಇವುಗಳ ಮಧ್ಯೆ ಏನಾದರೂ ಒಂದು ಸಾಧನೆ ಮಾಡಿ ತೋರಿಸಬೇಕು. ಆ ನಿಟ್ಟಿನಲ್ಲಿ ಯುವ ಮುಖಂಡ Umar khan chapparaband ಚಿಕ್ಕ ವಯಸ್ಸಿನಲ್ಲೇ ಅದ್ಭುತ ಸಾಧನೆಯನ್ನ ಮಾಡಿದ್ದಾನೆ ಎಂದು ಹಿರಿಯ ಪತ್ರಕರ್ತ ಬಸವರಾಜ್ ಆನೆಗುಂದಿ ಹೇಳಿದರು. Umar khan chapparaband ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಗಾಂಧಿನಗರದಲ್ಲಿರುವ ಅಕ್ಷಯ ಟ್ರಸ್ಟ್ ದಯಾ ಸೆಂಟರ್ ಗುರುಕುಲ ಆಶ್ರಮದಲ್ಲಿ ಎಲ್ಲ ಬಡ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿದರು. ಆಶ್ರಮದ ಮುಂಭಾಗದಲ್ಲಿ ಉಮರ್ ಖಾನ್ ಅವರ ಹೆಸರಿನ ಮೇಲೆ ಸಸಿಗಳನ್ನು ನೆಟ್ಟು ಉಮರ್ ಖಾನ್ ಅಭಿಮಾನಿ ಬಳಗ ಪರಿಸರ ಪ್ರೇಮ ಮೆರೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಇನ್ನು ಉಮರ್ ಖಾನ್ ಅವರ ಆದರ್ಶ ಬದುಕು ಯುವ ಜನರಿಗೆ ದಾರಿದೀಪವಾಗಲಿ ಎಂದರು.
ಯಾಕಂದ್ರೆ ನಮ್ಮ ಈ ಕಾರ್ಯಕ್ರಮಕ್ಕೆ ಯಾರು ಬರ್ತಾರ ಅಂತಂದೆ, ನಿಪ್ಪಾಣಿ ಸರ್ ಬರ್ತಾರ್ರಿ, ಗಿರೀಶ್ ಪೂಜಾರ್ ಅವ್ರು ಬರ್ತಾರೆ. ಹುಟ್ಟುತ್ತೀವಿ, ಸಾಯ್ತೀವಿ, ಆದ್ರೆ ಹುಟ್ಟಿದ ಮೇಲೆ ಏನಾದ್ರು ಒಂದು ಹೆಸರು ಮಾಡ್ಬೇಕು. ಹೆಸರು ಮಾಡ್ಬೇಕಂದ್ರೆ ಉಮರ್ ಖಾನ್ ಅಂತ ಅವರು ತುಂಬಾ ಬಡತನ ಕುಟುಂಬದಲ್ಲಿ ಹುಟ್ಟಿದಂತ ವ್ಯಕ್ತಿ. ಇವತ್ತು ಒಳ್ಳೆ ಶಿಕ್ಷಣವನ್ನ ಪಡೆದು ಧಾರವಾಡದಲ್ಲಿ, ಹುಬ್ಳಿ ಧಾರವಾಡದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ. ಅವ್ರ ಮಠ ಅಂತೇಳಿ ಬಹಳಷ್ಟು ನಾಯಕರು ಅವ್ರನ್ನ ಉಪಯೋಗ ತಗೋತಾರೆ. ಅವರಿಂದ ಇವ್ರಿಗೆ ಎಷ್ಟು ಉಪಯೋಗ ಐತೆ ಗೊತ್ತಿಲ್ಲ, ಬಟ್ ಜನರಿಗೆ ಮಾತ್ರ ಉಪಯೋಗ ಆಗಿದ್ದಾರೆ. ಹಂಗ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಎಲ್ಲರಿಗೂ ಗೊತ್ತೈತಿ, ಗೊತ್ತೈತಿಲ್ರಿ? ಹಂಗ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಂಗ ಹೆಸರು ಮಾಡಬೇಕು, ಓದ್ಬೇಕು ಶಿಕ್ಷಣದ ಬಗ್ಗೆ. ಇವತ್ತು ನಾವು ಯಾರೂ ಅನಾಥರಲ್ಲ, ಇಲ್ಲಿ ಯಾರೂ ಬಡವರಲ್ಲ, ಇಲ್ಲಿ ಎಲ್ಲರೂ ಶ್ರೀಮಂತರ. ನಮ್ಗೆ ದೇವರು ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲ ಕೊಟ್ಟಾನಂದ್ರೆ ನಾವೆಲ್ಲ ಶ್ರೀಮಂತರು. ಇವತ್ತು ಏನೂ ಕೈ ಕಾಲಿಲ್ದ ಸತೆ ಸಾಧನೆ ಮಾಡ್ತಾರ, ಗೊತ್ತೈತಲ್ಲ ನಿಮ್ಗೆ? ಪುಟ್ಟರಾಜ ಗವಾಯಿಗಳಿಗೆ ಕಣ್ಣಿರ್ಲಿಲ್ಲ, ಇವತ್ತು ಜಗತ್ ಪ್ರಸಿದ್ಧ ಸಂಗೀತಕಾರರಾಗಿ, ಸಾಹಿತಿಗಳಾಗಿ ಇವತ್ತು ನಮ್ಮ ಮುಂದಿಲ್ಲ, ಆದ್ರೆ ಅವ್ರ ಹೆಸರು ಮಾತ್ರ ಉಳಿದಿದೆ. ಹಂಗೆ ನೀವು ಕೂಡ ಮಕ್ಕಳು ಆ ರೀತಿ ಹೆಸರು ಮಾಡ್ರಿ. ಇವತ್ತು ನಮ್ಮ Umar khan chapparaband ಅವರ ಹುಟ್ಟುಹಬ್ಬ ಅದಕ್ಕೆ ನಾನು ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ಶುಭ ಕೋರ್ತೀನಿ. ಭಗವಂತ ಅವರಿಗೆ ಸಕಲ ಸೌಭಾಗ್ಯವನ್ನ ನೀಡಲಿ, ಅವರ ಹೆಸರು ಉನ್ನತ ಮಟ್ಟಕ್ಕೆ ಹೋಗ್ಲಿ. ಆ ಸಮಾಜದ ಒಂದು ಪ್ರತಿಭೆ, ಆ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡ್ರಿ, ಆ ಸಮಾಜವನ್ನ ಬೆಳೆಸುವಂತ ಪ್ರಯತ್ನ ಮಾಡ್ರಿ ಅಂತ ನಾನು ಇನ್ನೂ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ. ಆ ನಿಟ್ಟಿನಲ್ಲಿ ಅವರು ಬೆಳೀಲಿ. ಅದಕ್ಕೆಲ್ಲ ನಮ್ದು ಏನೇ ಸಹಕಾರ ಇದ್ರು ನಮ್ಮ ಸ್ನೇಹಿತರ ಬಳಗ, ನಮ್ಮ ಇಪ್ಪಣ್ಣರಾಗ್ಲಿ, ನಮ್ಮ ಗಿರೀಶ್ ಅಣ್ಣ ಆಗ್ಲಿ, ಯಾವಾಗೂ ಹಿಂಸರಿಯೋದಿಲ್ಲ. ಒಳ್ಳೇದಕ್ಕೆ ಅವರ ಸಪೋರ್ಟ್ ಜೊತೆ ಇರ್ತೀವಿ. ಎನಿ ಟೈಮ್ ನೀವು ಯಾವಾಗ ಕರೆದ್ರು ಏನೇ ಕೆಲಸ ಇದ್ರು ನಮ್ಮ ನಿಮ್ ಜೊತೆ ಇರ್ತೀವಿ. ನಿಮ್ಗೆ ಒಳ್ಳೇದಾಗ್ಲಿ, ಶುಭವಾಗಲಿ. ಹುಟ್ಟುಹಬ್ಬದ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ನವ ಕರ್ನಾಟಕ ನಿರ್ಮಾಣ ಸೇನೆ ಜಿಲ್ಲಾಧ್ಯಕ್ಷರಾದ ಗಿರೀಶ್ ಪೂಜಾರಿ ಮಾತನಾಡಿ, ಯುವ ನಾಯಕ ಉಮರ್ ಖಾನ್ ರಾಜಕೀಯವಾಗಿ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇದೇ ವೇಳೆಯಲ್ಲಿ ಉಪಾಧ್ಯಕ್ಷರಾದ ನಿಯಾಜ್ ನಿಪ್ಪಾಣಿ ಹಾಗೂ ದಲಿತ ಸೇನಾ ಸಮಿತಿಯ ರಾಜ್ಯ ಯುವ ಘಟಕ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರೊಳ್ಳಿ ಹುಟ್ಟುಹಬ್ಬಕ್ಕೆ ಆಗಮಿಸಿ ಶುಭ ಕೋರಿದರು.
ಸಂಭ್ರಮದಲ್ಲಿರ್ತಕ್ಕಂಥ ನನ್ನ ಸಹೋದರ ಉಮಾರ್ ಖಾನ್ ಅವರೇ ಹಾಗೂ ನಮ್ಮ ಕರ್ನಾಟಕ ನವನಿರ್ಮಾಣ ಸೇನೆ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಿಯಾಜ್ ನಿಪಾನಿ ಅವರೇ ಹಾಗೂ ನನ್ನ ಆ, ಹಿರಿಯ ರಮೇಶ್ ರಮೇಶ್ ಚೌಧರಿ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಆ, ಎಲ್ಲ ಆ, ಶ್ರೀನಿವಾಸ ಸಹೋದರ ಶ್ರೀನಿವಾಸ್ ಅವರೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗೆಳೆಯರೇ ಮತ್ತು ಮುದ್ದು ಮಕ್ಕಳೇ, ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸಹಜವಾಗಿ ಈಗಿನ ದಿನಮಾನದಲ್ಲಿ ಬರ್ಡೇ ಅಂತಂದ್ರೆ ಆ, ಆ, ಅಲ್ಲಿ ಹೋಟೆಲ್ನಾಗ ಮಾಡ್ಕೊಳ್ಳೋದು, ಪಾರ್ಟಿ ಮಾಡೋದು, ಮೋಜು ಮಸ್ತಿ ಮಾಡೋದು, ಇಂಥ ಒಂದು ಹುಟ್ಟುಹಬ್ಬದ ಆ- ಆಚರಣೆಯನ್ನ ನಾವೆಲ್ಲ ನೋಡ ಹಿರಿಯ ಪತ್ರಕರ್ತರಾದಂತ ಬಸವರಾಜ ಆನೆಗುಂದಿ ಅಂತ ಸಾಹೇಬರನ್ನ ಕರ್ಕೊಂಡ್ ಬಂದು ಅಂತಕ್ಕಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಮಕ್ಕಳೊಂದಿಗೆ ಇವತ್ತು ಈ ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡಿದ್ದಾರೆ. ಮೊದಲನೇದಾಗಿ ನನ್ನ ಸಹೋದರ ಉಮರ್ ಕಾರಣ ಯಾಕಂತಂದ್ರ ಇವತ್ತು ಹುಟ್ಟುಹಬ್ಬ ಅಂತಂದ್ರೆ ನೀವು ನೋಡ್ತಿರ್ತೀರಿ, ಪಾರ್ಟಿ, ಮೋಜು ಮಸ್ತಿ ಎಲ್ಲರೂ ಮಾಡ್ತಿರ್ತಾರೆ. ಆದ್ರೆ ಇಂಥ ಒಂದು ಹುಟ್ಟುಹಬ್ಬ ಆಚರಣೆ ಮಾಡುವ ಮುಖಾಂತರ ಸಾಮಾಜಿಕ ಒಂದು ಸಂದೇಶವನ್ನು ಕೊಡಬೇಕು ಅಂತಕ್ಕಂತ ಒಂದು ವಿಚಾರ ಏನಿದೆ ಅಲ್ಲ, ಇದನ್ನ ಎಲ್ಲರೂ ಒಪ್ಪುವಂತದ್ದು. ಮುಂದಿನ ದಿನಮಾನಗಳಲ್ಲಿ ನಾವು ಸುಮಾರು ಎರಡ್ ಸಾವಿರದ ಹದಿನಾರನೇ ಇಸ್ವಿ ಒಳಗಡೆ ಎಲ್ಲ ನಾವು ಬರ್ತಿದ್ವಿ, ಇಲ್ಲೇ ಬರ್ತಿದ್ವಿ. ಆರಂಭದ ದಿನ, ನಮ್ಮ ಹೋರಾಟದ ಆರಂಭದ ದಿನಗಳಲ್ಲಿ ನಾವು ಬರ್ತಿದ್ವಿ, ಸರ್ಗೆ ಭೇಟಿ ಆಗ್ತಿದ್ವಿ, ಆ, ಮುದ್ದು ಮಕ್ಕಳ ಜೊತೆ. ಅವ್ರಿಗೂ ಮೊದಲನೇದಾಗಿ ಧನ್ಯವಾದಗಳು. ಅದೇ ರೀತಿ ಇವತ್ತು ತುಂಬಾ ಮುಖ್ಯ ಸ್ಥಾನವನ್ನು ಅವರು ಸಿಗಲಿ ಅಂತಕ್ಕಂಥ ಅಂತಕ್ಕಂಥ.
ಉಪ್ಪಾರ ಸಮುದಾಯದ ಮುಖಂಡರಾದ ರಮೇಶ್ ಚೌರಿ ಮಾತನಾಡಿ, ಉಮರ್ ಖಾನ್ ಅವರ ಹಿನ್ನೆಲೆ ಮೂಲತಃ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಮರಡಿ ಬದಿಹಾಳ ಗ್ರಾಮದ ಬಡ ಕುಟುಂಬದಲ್ಲಿ ಹುಟ್ಟಿದ ಉಮರ್ ಖಾನ್ ಅವರು ತಮ್ಮ ನಾಮಕರಣ ದಿನದಂದೇ ತಮ್ಮ ತಂದೆಯನ್ನ ಕಳೆದುಕೊಂಡು ಕಷ್ಟದಲ್ಲಿ ಬೆಳೆದರು. ಉಮರ್ ಖಾನ್ ಅವರು ಪ್ರಾಥಮಿಕ ಶಿಕ್ಷಣವನ್ನ ಎಚ್ಪಿಎಸ್ ಮರಡಿ ಬೂದಿಹಾಳ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿವರೆಗೆ ವಿದ್ಯಾಭ್ಯಾಸ ಮಾಡಿ, ನಂತರ ಮರಡಿ ಮಲ್ಲೇಶ್ವರ ಪ್ರೌಢಶಾಲೆಯಲ್ಲಿ ಎಂಟನೇ ತರಗತಿ ಮತ್ತು ವಿಜಯ ಮಹಂತೇಶ್ವರ ಹೈಸ್ಕೂಲ್ ಹುನಗುಂದದಲ್ಲಿ ಒಂಬತ್ತನೇ ತರಗತಿಯನ್ನ, ಎಸ್ಎಸ್ಎಲ್ಸಿ ವಿದ್ಯಾಭ್ಯಾಸವನ್ನ ಸೆಂಟ್ ಜೇವಿಯರ್ಸ್ ಸ್ಕೂಲ್ ಗುಳೇದಗುಡ್ಡದಲ್ಲಿ ಪೂರ್ಣಗೊಳಿಸಿದರು. ಇನ್ನು ಪದವಿ ಪೂರ್ವ ಶಿಕ್ಷಣವನ್ನ ಕಮತಗಿ ಪಟ್ಟಣದಲ್ಲಿ, ಡಿಗ್ರಿ ಶಿಕ್ಷಣವನ್ನ ಕರ್ನಾಟಕ ಕಾಲೇಜು ಧಾರವಾಡದಲ್ಲಿ ಹಾಗೂ ಎಂಎ ಬಿಎಡ್ ಪದವಿಯನ್ನು ಕರ್ನಾಟಕ ವಿಶ್ವವಿದ್ಯಾಲಯದ ಧಾರವಾಡದಲ್ಲಿ ಪಡೆದರು. ತಮ್ಮ ಬಾಲ್ಯದಲ್ಲಿ ಅತಿ ಹೆಚ್ಚಾಗಿ ಆಡುಗಳನ್ನ ಮತ್ತು ದನಕರುಗಳನ್ನ ಮೇಯಿಸುತ್ತಾ ಕೆಲಸ ಮಾಡಿದ ಉಮರ್ ಖಾನ್ ಅವರಿಗೆ ಸಹಾಯ ಸಹಕಾರ ಮಾಡುವ ಗುಣ ಚಿಕ್ಕ ವಯಸ್ಸಿನಿಂದಲೇ ಕರಗತವಾಗಿತ್ತು. ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಹಲವಾರು ಒಳ್ಳೆ ಕೆಲಸಗಳನ್ನ ಮಾಡುತ್ತಾ ಬಂದರು. ನಂತರ ಉಮರ್ ಖಾನ್ ಅವರ ಸಾಮಾಜಿಕ ಚಟುವಟಿಕೆಗಳನ್ನ ನೋಡಿ ದಲಿತ ಮತ್ತು ಮೈನಾರಿಟಿ ಸೇನೆ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ಸಂಘಟನೆಯಿಂದ ಹಲವಾರು ಒಳ್ಳೆಯ ಕಾರ್ಯಕ್ರಮಗಳನ್ನ, ಸಾಮಾಜಿಕ ಸೇವೆಗಳನ್ನ ಮಾಡಿದರು. ಉಮರ್ ಖಾನ್ ಅವರ ಸಾಮಾಜಿಕ ಸೇವೆಗಳನ್ನ ಗುರುತಿಸಿ Global World Record, A P J Abdul Kalam Award ಮತ್ತು ಕನ್ನಡ ಮಾಣಿಕ್ಯ ಪ್ರಶಸ್ತಿ, ನಾಗರಿಕ ಪ್ರತಿಜ್ಞಾ ಪ್ರಶಸ್ತಿ, ಕರ್ನಾಟಕ ಸರ್ಕಾರದಿಂದ ಶೈಕ್ಷಣಿಕ ಮತ್ತು ಸಾಮಾಜಿಕ ಸೇವೆಯಲ್ಲಿ ಜಿಲ್ಲಾ ಪ್ರಶಸ್ತಿ ಹಾಗೂ ಬಸವ ಶ್ರೀ ಪ್ರಶಸ್ತಿ ಲಭಿಸಿದೆ. ನಂತರ ಉಮರ್ ಖಾನ್ ಅವರು ತಮ್ಮನ್ನ ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಡಿಗ್ರಿ ಕಾಲೇಜಿನಲ್ಲಿ, ಪಿಯು ಕಾಲೇಜುಗಳಲ್ಲಿ ಸಮಾಜಶಾಸ್ತ್ರ ವಿಷಯದ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಒಳ್ಳೆ ಕೆಲಸಗಳನ್ನ ಹಲವಾರು ಜನರು ಗುರುತಿಸಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಿಗೆ ಮುಖ್ಯ ಅತಿಥಿಯಾಗಿ ಆಹ್ವಾನಿಸುತ್ತಾರೆ.
ಇನ್ನು ಉದಾಹರಣೆಗೆ ಕರ್ನಾಟಕ ಪ್ರಸಿದ್ಧ ಶಿಕ್ಷಣ ಸಂಸ್ಥೆಯಾದ ಕೆಎಲ್ಇ ಬೆಳಗಾವಿ ಜಿಲ್ಲೆ ಸವದತ್ತಿಯ ಬೆಳ್ಳುಬ್ಬಿ ಕಾಲೇಜಿನಲ್ಲಿ ಸಮಾಜಶಾಸ್ತ್ರ ವಿಷಯದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿದ್ದರು ಹಾಗೂ ಬೆಳಗಾವಿಯಲ್ಲಿ ನಡೆದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಲಿಂಗತ್ವ ಅಲ್ಪಸಂಖ್ಯಾತರ ಕಾರ್ಯಕ್ರಮದಲ್ಲಿ ಅಲೆಮಾರಿ ಸಮುದಾಯದಿಂದ ಮುಖ್ಯ ಅತಿಥಿಯಾಗಿ ನೇಮಕಗೊಂಡಿದ್ದರು. ಉಮರ್ ಖಾನ್ ಅವರು ಧಾರವಾಡದಲ್ಲಿ ತಮ್ಮದೇ ಆದಂತಹ ಅಭಿಮಾನಿ ಬಳಗವನ್ನ ಸಂಪಾದನೆ ಮಾಡಿದ್ದಾರೆ. ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸದಸ್ಯರಾಗಿ ಹಲವಾರು ಕನ್ನಡ ಪರ ಕೆಲಸಗಳನ್ನ ಮಾಡಿದ್ದಾರೆ. ಹುಬ್ಬಳ್ಳಿಯ ಪ್ರಸಿದ್ಧ ಸಿದ್ದಾರೂಢ ಮಠದ ಸದಸ್ಯರಾಗಿ ಕೆಲವು ಭಾವೈಕ್ಯತೆಯ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಹಾಗೂ ಕನ್ನಡದ ಅಪಾರ ಅಭಿಮಾನ ಹೊಂದಿದ ಉಮರ್ ಖಾನ್ ಅವರು ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು ಸದಸ್ಯರಾಗಿದ್ದಾರೆ. ಕನ್ನಡ ಪರ ಕೆಲಸ ಕಾರ್ಯಗಳಿದ್ದರೂ ಕೂಡ ಮುಂಚೂಣಿಯಲ್ಲಿ ಇರುತ್ತಾರೆ ಎಂದರು.
ನಮ್ಮ ತಮ್ಮ ಬೇರೆ ಯಾರಲ್ಲ. ಹ್ಞೂ ಇನ್ನು ಹುಟ್ಟಿದ ಹಬ್ಬನ ಇಂಥ ಜಾಗದಲ್ಲೇ ನೋಡ್ತೀನಿ ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ. ಇನ್ನು ಇಷ್ಟು ದಯಾವಾನ್ ಇದ್ದಾನೆ ಅನ್ನೋದು ನನಗೂ ಈಗ ಗೊತ್ತಾಯ್ತು. ಹ್ಞೂ ಇನ್ನು ಮಕ್ಕಳ ಜೊತೆ ಹುಟ್ಟಿದ ಹಬ್ಬ ಆಚರಿಸ್ತಾನಂದ್ರೆ ನನ್ಗೆ ಭಾಳ ಸಂತೋಷ. ಹಾಂ ಭಾಳ ಭಾಳ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಇವಾಗ ಏನು ಹೇಳೋದು ಇಟ್ಟಿಲ್ಲ ನಾನು. ನೀವು ನಾಲ್ಕು ಎರಡು ಮಾತು ಮಾತಾಡಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.
ಮಾತಾಡ್ರಿ
ನೀವು ಮಾತಾಡ್ರಿ ಆಮೇಲೆ.
ಗಣ್ಯಮಾನ್ಯರಿಗೂ ಮತ್ತು ಇಲ್ಲಿ ಅವ್ರ ಜೊತೆಯಲ್ಲಿ ಬಂದಂಥ ಎಲ್ಲ ಸದಸ್ಯಮಾನಗಳಿಗೂ ಮತ್ತು ಸೋದರರಿಗೂ ಮತ್ತು ಮುದ್ದು ಮಕ್ಕಳಿಗೂ ನನ್ನ ಅನಂತ ಕೋಟಿ ನಮಸ್ಕಾರ ಅರ್ಪಿಸಿ, ಆ ಸಂಸ್ಥಾಪಕರು ಅವರು ಹಾಕಿಕೊಟ್ಟಂಥ ಈ ಸಂಸ್ಥೆ ಈಗ ನೂರ ಎರಡು ಆಶ್ರಮಗಳಿದ್ದಾವೆ ಭಾರತ ದೇಶದಲ್ಲಿ.
ನಾವು ಹೇಳೋದೆಲ್ಲ ನಮ್ಮ ಅಧ್ಯಕ್ಷರು ಹೇಳ್ಬಿಟ್ರು, ನಾವು ಹೇಳ್ಬಿಡೋದು.
ಅವರು ಏನು ಅವರು
ಪುಸ್ತಕದ ಬಗ್ಗೆ ಮಾತಾಡಿದ್ರಲ್ಲ ಸರ್, ನಮ್ಮ ಸಂಘಟನೆಯಿಂದ ತಮ್ಮದು ಒಂದು ನಾವು ಲೆಟರ್ ಒಳಗೆ ತಮ್ಮದು ಸಹಿನ ನಮ್ಗೆ ಮಾಡಿಕೊಡ್ರಿ.
ಹ್ಮ್ ಹ್ಮ್
ನಾವು ನಮ್ಮ ಸಂಘಟನೆ ಕಾರ್ಯಕರ್ತರು ಉಮರ್ ಮತ್ತು ಉಮರ್ ಖಾನ್ ಮತ್ತು ಅವರ ಸ್ನೇಹಿತರು ಎಲ್ಲರೂ ಸೇರ್ಕೊಂಡು ನಾವು ಅದನ್ನ ಇವ್ರ ಇವ್ರ ಗಮನಕ್ಕೂ ತಂದು, ನಮ್ಮ ಬಸವರಾಜ್ ಆನಂದ್ ಸರ್ ಗಮನಕ್ಕೂ ತಂದು ಅದನ್ನು ಉಸ್ತುವಾರಿ ಸಚಿವರಿಗೂ ಮುಟ್ಟಿಸುವಂತ ಕೆಲಸನ, ಸಂತೋಷ್ ಲಾಡ್ ಸಾಹೇಬ್ರಿಗೆ ಮುಟ್ಟಿಸುವಂತ ಕೆಲಸನ ನಾವು ಮಾಡ್ತೀವ್ರಿ.
ಹ್ಮ್ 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 ಹ್ಮ್
ಅದನ್ನು ವರದಿ ಮಾಡ್ತಕ್ಕಂಥ ಪತ್ರಿಕೆ ಒಳಗೆ ಕೆಲಸನ ಬಸವರಾಜ್ ಸರ್ ಖಂಡಿತವಾಗಿ ಮಾಡೇ ಮಾಡ್ತಾರೆ.
ಹ್ಮ್.
ಮಾಡ್ತಾರೆ. ಅಕಸ್ಮಾತ್ ಅದಕ್ಕೆ ಏನಾದ್ರು ವೆಚ್ಚ ಅಂತಕ್ಕಂಥದ್ದು ಏನಾದ್ರು ಬಂದ್ರೆ ನಾವೇ ಗೆಳೆಯರೆಲ್ಲರೂ ಸೇರಿ ನಮ್ಮ ಕಡೆಯಿಂದ ಎಷ್ಟಾಗ್ತೈತಿ ಅಷ್ಟು.
ಹುಟ್ಟುಹಬ್ಬ ಆಚರಿಸಿಕೊಂಡ ಉಮರ್ ಖಾನ್ ಮಾತನಾಡಿ ಗುರು ಹಿರಿಯರಿಗೆ, ಹಿತೈಷಿಗಳಿಗೆ, ಗೆಳೆಯರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು. ಹುಟ್ಟುಹಬ್ಬಕ್ಕೆ ಆಗಮಿಸಿದ ಗೆಳೆಯರ ಬಳಗ ಹನುಮಂತ್ ಹರಿಜನ್, ಶಿವಕುಮಾರ್ ದುಂಡೇಶ್, ಹಳೆಮಣಿ, ಪವನ್, ಮಂಜು ಮೇತ್ರಿ, ಸಂಜಯ್, ಪ್ರದೀಪ್ ಪ್ರಕಾಶ್, ಅಕ್ಷಯ್ ಮೌನೇಶ್, ರಘು, ಯಮನಪ್ಪ, ವೆಂಕಟೇಶ್, ಸದ್ಗುರು, ಅಜಯ್ ಎಲ್ಲರೂ ಉಪಸ್ಥಿತರಿದ್ದರು.
ನಾನು ಋಣಿಯಾಗಿದ್ದೇನೆ. ಹರಿ ಓಂ ದೇಶಕ್ಕೆ ಮಾಧವನ ಸೇವೆ.
ಪಿತೃದೇವೋ ಭವ. ಅತಿಥಿ ದೇವೋ.